ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮನೆಯಲ್ಲಿ ತನ್ನ ರೋಷ ತೋರಿಸಿ ಬಂದ ಪೃಥ್ವಿ ಅವಳ ಮನೆಯ ಬಾಗಿಲ ಕಟ್ಟೆಯ ಮೇಲೆ ಕುಳಿತಿದ್ದ ಕಲ್ಲಂತೆ. ಮನೆ ಒಳಗಡೆಯಿಂದ ಲಾಕ್ ಆಗಿತ್ತು. ಅವ ಬಂದಿದ್ದು ವರ್ಷದಿಂದ ತಾನು ಪ್ರೀತಿಸುತ್ತಿರುವ ಹುಡುಗಿಯ ಮನೆಗೆ. ಸಾಕ್ಷಿ ಅವಳ ಹೆಸರು. ತಾನು ಮದುವೆ ಆದ ಸುದ್ದಿ ಊರಿಗೆ ಗೊತ್ತಾಗಿತ್ತು ಅಂದ ಮೇಲೆ ಸಾಕ್ಷಿಯ ಕಿವಿಗೆ ಬೀಳದೆ ಇರುವುದೇನು? ಅವನ ಅಕ್ಕಪಕ್ಕದಲ್ಲಿ ನಾಲ್ಕು ಹುಡುಗರು ಕುಳಿತಿದ್ದರು. ಎಲ್ಲರೂ ಇವನ ಗೆಳೆಯರೇ. ಅವರಲ್ಲಿ ದಾಮೋದರ ಇವನ ತಮ್ಮನಂತೆ. ಅಣ್ಣಾ, ನಾಳೆ ಬಂದು ಮಾತಾಡೋಣ ಬಾ ಅಣ್ಣಾ ಕರೆದ ದಾಮು ಪೃಥ್ವಿಯ ಪಕ್ಕದಲ್ಲಿ ಕುಳಿತಿದ್ದ. ಹೌದು ಅಣ್ಣ, ಬಾ ಅಣ್ಣ ಕರೆದರು ಅವನ ಜೊತೆ ಇದ್ದ ಹುಡುಗರು. ಈಗಲೂ ಮಾತನಾಡದೆ ಕುಳಿತಿದ್ದ ಅವನ ಮೌನಕ್ಕೆ ಹೆದರಿದವರು ಮತ್ತೆ ಮಾತನಾಡದೆ ನಿಂತರು. ಡಿಗ್ರಿ ಮುಗಿಸಿ ಜವಾಬ್ದಾರಿ ಇರದೆ ಊರೂರು, ಸಂತೆ, ಬೀದಿ ಸುತ್ತುವ ಪೃಥ್ವಿಗೆ ಕಡಿವಾಣ ಹಾಕುವವರು ಇರಲಿಲ್ಲ. ತಾನು ಆಡಿದ್ದೇ ಆಟ ಎಂಬಂತೆ ಗೆಳೆಯರ ಜೊತೆ ಬಿಟ್ಟರೆ ಸಾಕ್ಷಿಯ ಜೊತೆ ಪ್ರತಿದಿನ ಸುತ್ತಾಡುತ್ತ ಬೇಕಾದಷ್ಟು ಹಣ ಖರ್ಚು ಮಾಡುವವನಿಗೆ ಜೀವನದ ಬಗ್ಗೆ ಅರಿವಿಲ್ಲ. ಇವನ ಈ ಒರಟುತನಕ್ಕೆ ಗೌಡರು ಒಂದು ರೀತಿಯ ಕಾರಣ. ಗೌಡರಿಗೆ ಪೃಥ್ವಿಯ ಮೇಲೆ ವಿಶೇಷ ಕಾಳಜಿ, ಪ್ರೀತಿ. ಕಿರಿಯ ಮಗ ಎನ್ನುವುದು ಒಂದು ಕಾರಣವಾದರೆ ಆಸ್ತಿಗೆ ವಾರಸುದಾರ ಎನ್ನುವುದು ಇನ್ನೊಂದು ಕಾರಣ. ಹಾಗಾಗಿ ಅವನಿಷ್ಟದಂತೆ ಎಲ್ಲವನ್ನೂ ಮಾಡುತ್ತಿದ್ದರು. ಇದಕ್ಕಾಗಿಯೇ ಪೃಥ್ವಿ ತಂದೆಯ ಮಾತಿಗೆ ತಪ್ಪದವ. ಆ ಊರಿನ ಕೊನೆಯ ಬೀದಿಯಲ್ಲಿರುವ ಹುಡುಗಿ ಸಾಕ್ಷಿ. ಇಪ್ಪತ್ತೈದು ವರ್ಷದ ರೂಪವತಿ. ನೋಡಲು ಬೆಳ್ಳಗೆ ತೆಳ್ಳಗೆ ಇರುವ ಸುಂದರಿ. ಆ ಊರಿನ ಆಸ್ತಿವಂತರಲ್ಲಿ ಒಬ್ಬರಾದ ಭದ್ರಯ್ಯನ ಒಬ್ಬಳೇ ಮಗಳು. ಓದಿದ್ದು ಪಿಯುಸಿ. ಓದು ತಲೆಗೆ ಹತ್ತಲಿಲ್ಲ ಎಂದು ಓದು ಬಿಟ್ಟವಳಿಗೆ ಪೃಥ್ವಿಯ ಪರಿಚಯವಾಗಿದ್ದು ಆ ಊರಿನ ದೇವಸ್ಥಾನದಲ್ಲಿ. ಅವ ಕಂಡಾಗಲೆಲ್ಲ ಅವನನ್ನೇ ನೋಡುತ್ತ ನಿಲ್ಲುತ್ತಿದ್ದವಳನ್ನು ಗಮನಿಸಿದ್ದ ಪೃಥ್ವಿ ದೇವಸ್ಥಾನದಲ್ಲಿ ಒಮ್ಮೆ ನಿಲ್ಲಿಸಿ ಕೇಳಿದ್ದ. ಆಗ ತಾನು ಅವನನ್ನು ಪ್ರೀತಿಸುವುದಾಗಿ ನೇರವಾಗಿ ಹೇಳಿದ್ದಳು. ಅವಳ ಸೌಂದರ್ಯ ನೋಡಿ ಪೃಥ್ವಿಯೂ ಒಪ್ಪಿದ್ದ ಅವಳ ಪ್ರೀತಿಯನ್ನು. ಆಗಿನಿಂದ ಅವರ ಪ್ರೀತಿ ಶುರುವಾಗಿತ್ತು. ಇವರಿಬ್ಬರ ಪ್ರೀತಿಯ ಬಗ್ಗೆ ಊರಿಗೆ ಗೊತ್ತಿತ್ತು. ಇಬ್ಬರೂ ಕೈ ಕೈ ಹಿಡಿದು ಊರಿನ ಸಂತೆ, ಜಾತ್ರೆ, ದೇವಸ್ಥಾನ ಎಲ್ಲ ಕಡೆ ಸುತ್ತುತ್ತಿದ್ದರು. ಇಬ್ಬರ ಮನೆಯಲ್ಲೂ ಇವರಿಬ್ಬರ ಪ್ರೀತಿಯ ಬಗ್ಗೆ ಗೊತ್ತಿತ್ತು. ದೊಡ್ಡ ಮನೆತನದ ಮಗ ಪೃಥ್ವಿ ಎಂದು ಭದ್ರಯ್ಯ ಅವನನ್ನು ಅಳಿಯನಾಗಿ ಸ್ವೀಕರಿಸಲು ತಯಾರಿದ್ದರು. ಹಾಗಾಗಿ ಅವರಿಬ್ಬರ ಪ್ರೀತಿಗೆ ಅಡ್ಡಿ ಆಗಿರಲಿಲ್ಲ ಎಂದೂ. ನಿನ್ ಮಗಳು ಹೀಗೆ ಗೌಡರ ಮಗನ ಜೊತೆ ಸಂತೆಯಲ್ಲಿದ್ದಳು ಎಂದು ಜನ ಹೇಳಿದಾಗ ಅವನು ನನ್ನ ಅಳಿಯ ಆಗೋನು ಎಂದೇ ಹೇಳಿದ್ದರು. ಪೃಥ್ವಿ ಕೂಡ ತಾನು ಸಾಕ್ಷಿಯನ್ನು ಪ್ರೀತಿಸುವುದಾಗಿ ಮನೆಯಲ್ಲಿ ಹೇಳಿದ್ದಾಗ ಯಾರೂ ಏನೂ ಅಂದಿರಲಿಲ್ಲ. ಆದರೆ ಗೌಡರು ಒಪ್ಪಲು ಹಿಂದೇಟು ಹಾಕಿದ್ದರು. ಆ ಹುಡುಗಿ ಸ್ವಲ್ಪ ಬಜಾರಿ ಎಂದು ಕಿವಿಗೆ ಬಿದ್ದಿತ್ತು. ಅದೊಂದೇ ಕಾರಣಕ್ಕೆ ಅವರು ಸಾಕ್ಷಿಯನ್ನು ಮನೆಯ ಸೊಸೆಯಾಗಿ ಮಾಡಿಕೊಳ್ಳಲು ತಯಾರಿರಲಿಲ್ಲ. ಹಾಗಾಗಿ ಅವಸರ ಮಾಡ್ಬೇಡ ಪೃಥ್ವಿ, ಅವಳಿಗೆ ತಮ್ಮ ಮನೆತನದ ಬಗ್ಗೆ ಗೊತ್ತಾಗಲಿ ಎಂದು ಹೇಳಿದ್ದರು. ಅವರಿಗೆ ತನ್ನ ಪ್ರೀತಿ ಒಪ್ಪಲು ಕಷ್ಟವಾಗುತ್ತಿದೆ ಎಂದು ತಿಳಿದಿದ್ದರೂ ಪೃಥ್ವಿ ತನ್ನ ಪ್ರೀತಿಯನ್ನು ಮುಂದುವರೆಸಿದ್ದ. ಕಾರಣ ತನ್ನ ತಂದೆಗೆ ತನ್ನ ಮೇಲಿರುವ ಪ್ರೀತಿ.
ಗೆಳೆಯರ ಮಾತಿಗೆ ಲಕ್ಷ್ಯ ಕೊಡದೆ ಮತ್ತರ್ಧ ಗಂಟೆ ಕಾದು ಮೇಲೆದ್ದ ಪೃಥ್ವಿ ಬಾಗಿಲ ಮುಂದೆ ನಿಂತು ಮತ್ತೆ ಬಾಗಿಲು ಬಡಿಯುತ್ತ ಸಾಕ್ಷಿ, ಸಾಕ್ಷಿ, ಬಾಗಿಲು ತೆಗಿ ಸಾಕ್ಷಿ, ನಿಜವಾಗ್ಲೂ ಅವಳನ್ನ ಮದುವೆ ಆಗೋ ಉದ್ದೇಶ ನನಗಿರಲಿಲ್ವೇ, ನನ್ನನ್ನ ನಂಬು ಸಾಕ್ಷಿ ಜೋರಾಗಿ ಕೂಗುತ್ತಾ ಬಾಗಿಲು ಬಡಿಯುತ್ತಲೇ ಇದ್ದ. ಅಣ್ಣ, ನಾವು ಯಾರಾದರೂ ಇಲ್ಲಿ ಇರ್ತೀವಿ, ನೀನು ಮನೆಗೆ ಹೋಗು, ಅತ್ತಿಗೆ ಬಾಗಿಲು ತೆಗೀತಿದ್ದಾಗೆ ನಿನಗೆ ಕಾಲ್ ಮಾಡ್ತೀವಿ ಬರುವಂತೆ ನೀನು ಎಂದ ದಾಮು ಅವನ ಪಕ್ಕದಲ್ಲಿ ಬಂದು ನಿಂತು. ಸಾಕ್ಷಿ, ಪ್ಲೀಸ್ ಕಣೆ, ಬಾಗಿಲು ತೆಗಿ, ಒಂದ್ಸಾರಿ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಡು. ಈ ಪೃಥ್ವಿ ನಿನ್ನನ್ನ ಬಿಟ್ಟು ಬೇರೆ ಯಾರನ್ನೂ ಪ್ರೀತಿಸಿಲ್ವೇ ಇಲ್ಲಿವರೆಗೂ? ನೀನು ಹೀಗೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ರೆ ನಾನು ಸತ್ತೇ ಹೋಗ್ತೀನಿ ಎಂದವನ ಧ್ವನಿಗೆ ಬಾಗಿಲು ತೆಗೆದಿತ್ತು. ಹೊರಬಂದದ್ದು ಸಾಕ್ಷಿಯ ತಂದೆ ಭದ್ರಯ್ಯ. ಅವಳೊಬ್ಬಳೇ ಆ ಮನೆಯ ಮೂಲೆಯಲ್ಲಿ ನಿಂತಿದ್ದಳು ಎಷ್ಟೋ ಹೊತ್ತಿನಿಂದ. ನಿನಗೆ ಏನು ಬೇಕು ಎಂದು ಕೇಳುವವರಿಲ್ಲ ಅವಳ ಪಾಲಿಗೆ ಅಲ್ಲಿ. ತಾನೇ ಮುಂದುವರೆದು ಹೆಜ್ಜೆ ಇಡಲು ಏಕೋ ಭಯ ಅವಳಿಗೆ. ಕೈಯೆಲ್ಲ ಬೆವರಿತ್ತು. ಕಣ್ಮುಂದೆಯೇ ಕೆಲಸದ ಆಳುಗಳು ಅತ್ತಿತ್ತ ಓಡಾಡುತ್ತಿದ್ದರು. ಅವರಿಗಿದ್ದ ಮರ್ಯಾದೆಯೂ ತನಗೆ ಇಲ್ಲವಲ್ಲ ಎನ್ನಿಸಿತ್ತು ಮನದಲ್ಲಿ. ದಾರು, ದಾರು ಎಂದು ಯಾವಾಗಲೂ ಕೂಗುವ ಅಜ್ಜಿಯ ನೆನಪಾಗಿ ಅಳು ಒತ್ತರಿಸಿತ್ತು. ತಾನು ಅಮ್ಮ ಎಂದು ಕೂಗುವ ಜಗನ್ಮಾತೆಯ ನೆನಪಾಗಿ ಕೋಪ ಉಕ್ಕಿತ್ತು. ಆ ಕೋಪ, ದುಃಖ ತೋರಿಸಿಕೊಳ್ಳಲು ಈಗ ಯಾರೂ ಇರಲಿಲ್ಲ ಧಾರಿಣಿಯ ಮುಂದೆ. ಏನಮ್ಮಾ ಮಹಾರಾಣಿ, ಹೀಗೇ ನಿಂತಿರ್ತೀಯೋ ಅಥವಾ ಮನೆ ಕೆಲಸಕ್ಕೆ ಕೈ ಹಾಕ್ತೀಯೋ, ಆರತಿ ಮಾಡಬೇಕೇನೋ ಅದಕ್ಕೂ ನಿನಗೆ ಎಂದರು ಅಡುಗೆ ಮನೆಯಿಂದ ಹೊರಬಂದ ಕಾತ್ಯಾಯಿನಿ ಅವಳ ಮುಂದೆ ಬಂದು ನಿಂತು. ಅದೆಷ್ಟು ಕೊಂಕು ಅವರ ಮಾತಲ್ಲಿ. ಆಗ ತಾನೇ ಮನೆಗೆ ಬಂದಿರುವ ಸೊಸೆಯೆಂಬ ಗೌರವವಿಲ್ಲ ಅವಳಿಗೆ. ನನಗೆ ಇಲ್ಲಿ ಏನೂ ಗೊತ್ತಿಲ್ಲ, ಯಾರೂ ಗೊತ್ತಿಲ್ಲ, ಸ್ವಲ್ಪ ತಿಳಿಸಿಕೊಟ್ರೆ ಸಣ್ಣ ಧ್ವನಿಯಲ್ಲಿ ಅವರನ್ನೇ ನೋಡುತ್ತ ಎಂದವಳ ಹಣೆ ಬೆವರಿತ್ತು. ಓ, ಅದು ಬೇರೆ ಮಾಡಬೇಕಾ ನಿನಗೆ? ಈ ಮನೆಯಲ್ಲಿ ನೀನು ಯಾರಿಗೂ ಏನೂ ಅಲ್ಲ, ನೆನಪಿಟ್ಕೊ ಮೊದಲು. ಇನ್ನು ನನ್ನ ಮಗ, ಅದೇ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದಾನಲ್ಲ ಅವನು ನಿನ್ನನ್ನ ಕಣ್ಣೆತ್ತಿ ಕೂಡ ನೋಡೋದಿಲ್ಲ. ಈ ಗೌಡ್ರ ಮನೆ ಸೊಸೆ ಆಗಿದ್ದೀನಿ ಅಂತ ಮೆರಿಬೇಡ ಖುಷಿಯಿಂದ. ಸೊಂಟದ ಮೇಲೆ ಕೈ ಇಟ್ಟುಕೊಂಡು ನೇರವಾಗಿ ಹೇಳಿದರು ಅವಳಿಗೆ. ಸತ್ಯವೇ ಅವರು ಹೇಳಿದ್ದು. ನಿಜಕ್ಕೂ ಅಲ್ಲಿ ಧಾರಿಣಿಯ ಪರವಾಗಿ ಒಂದು ಹುಳು ಕೂಡ ಇರಲಿಲ್ಲ. ಮಾತನಾಡದೆ ನಿಂತಳು. ಏಯ್ ತಂಗ್ಯವ್ವಾ ಕೂಗಿದರು ಮನೆಯ ಕೆಲಸದಾಕೆಯನ್ನು. ಅಮ್ಮವ್ರೇ ಎನ್ನುತ್ತ ಬಂದು ನಿಂತಳು ತಂಗ್ಯವ್ವ ಅವರ ಮುಂದೆ ತಲೆ ತಗ್ಗಿಸಿ. ಇವಳಿಗೆ ಆ ಹಿತ್ಲಲ್ಲಿರೋ ಕೋಣೆ ತೋರಿಸು. ಅಮ್ಮವ್ರೇ, ಪೃಥ್ವಿಯಣ್ಣನ ಕೋಣೆ ಮೇಲಿದೆ ಅಲ್ವಾ? ಇವಳ ಮುಖಾನೇ ನೋಡದೇ ಇರೋನು ಇನ್ನು ತನ್ನ ಕೋಣೆಗೆ ಇವಳನ್ನ ಬಿಡ್ತಾನಾ? ಒಪ್ಪೋದಿಲ್ಲ ಅವನು. ಅವನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ನೀನು ಇವಳಿಗೆ ಕೋಣೆ ತೋರಿಸು, ಹಾಗೆ ಈ ಮನೆ ಬಗ್ಗೆ ಹೇಳು, ಇವಳು ಏನೇನು ಕೆಲಸ ಮಾಡಬೇಕು ಅಂತ ನಾನು ಹೇಳ್ತೀನಿ ಎಂದವರದ್ದು ಅಧಿಕಾರದ ಮಾತುಗಳು. ಅವರಿಗೂ ಸಾಕ್ಷಿಯ ಬಗ್ಗೆ ಗೊತ್ತಿತ್ತಲ್ಲ, ಹಾಗಾಗಿ ಸಾಕ್ಷಿನೇ ತಮ್ಮ ಸೊಸೆ ಎಂದುಕೊಂಡಿದ್ದರು. ಸರಿ ಅಮ್ಮವ್ರೆ ತಲೆ ತಗ್ಗಿಸಿ ಎಂದವಳು ಬನ್ನಿ ಚಿಕ್ಕಮ್ಮವ್ರೆ ಎಂದಳು ಧಾರಿಣಿಯನ್ನು ನೋಡುತ್ತಾ. ಏಯ್, ಯಾರೇ ಚಿಕ್ಕಮ್ಮೋರು? ಈ ಮನೆಯಲ್ಲಿ ಅಮ್ಮೋರು ಅಂತ ಇರೋದು ನಾನೊಬ್ಳೆ ಮತ್ತೆ ಧ್ವನಿ ಏರಿಸಿದರು ಕಾತ್ಯಾಯಿನಿ. ನಿಂತಿದ್ದ ಇಬ್ಬರೂ ಅವರ ಮುಖವನ್ನೇ ನೋಡಿದರು. ಇಬ್ಬರಲ್ಲೂ ಭಯ ಇತ್ತು.
ಅವಳ ಹೆಸ್ರೇನು ಕೇಳು, ಹಾಗೇ ಕರಿ ನೀನು ಅವಳನ್ನ. ಅವಳು ನೀನು ಒಂದೇ ಈ ಮನೆಯಲ್ಲಿ ಎಂದರು ಧಾರಿಣಿಯನ್ನು ನೋಡುತ್ತ. ತಂಗ್ಯವ್ವನ ಮುಖ ನೋಡಿದ ಧಾರಿಣಿ ನನ್ನ ಹೆಸರು ಧಾರಿಣಿ ಅಂತ ಎಂದಳು ಹೆದರುತ್ತಲೇ. ಕೈ ಬೆರಳುಗಳು ಗಂಟಾಗಿದ್ದವು ಭಯಕ್ಕೆ. ಏನು? ದಾರಿ ಏನದು? ಹೇಳಲಾಗದೆ ಮತ್ತೆ ಕೇಳಿದರು. ಧಾರಿಣಿ ಮತ್ತೊಮ್ಮೆ ಹೇಳಿ ತಲೆ ತಗ್ಗಿಸಿದಳು. ಏನು ಹಾಗಂದ್ರೆ? ಭೂಮಿ ಅಂತ ಅತ್ತೆ ಎಂದಳು ಅವರನ್ನೇ ನೋಡಿ. ಯಾರೇ ನಿನ್ನ ಅತ್ತೆ? ಯಾರು ಹೇಳಿದ್ರು ನಿನಗೆ ನಾನು ನಿನ್ನ ಅತ್ತೆ ಅಂತ? ನನ್ನ ಮಗ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದಾನೆ ಅಷ್ಟೇ, ಆದರೆ ಹೆಂಡತಿ ಅಂತ ಒಪ್ಕೊಂಡಿಲ್ಲ. ಅಂದಮೇಲೆ ನೀನು ನನ್ನ ಸೊಸೆ ಅಲ್ಲ ಎಂದರು ಕಣ್ಣು ದೊಡ್ಡದು ಮಾಡಿ ಅವಳನ್ನೇ ನೋಡುತ್ತಾ. ಅವರ ಜೋರು ಧ್ವನಿಗೆ ಏನು ಮಾತನಾಡುವಳು? ದಾರಿಣಿನೋ ದಾರಿದ್ರ್ಯನೋ ನಮ್ಮ ಮನೆಗೆ ಒಕ್ಕರ್ಸ್ಕೊಂಡಿದೀಯಾ? ನೀನು ಈ ಮನೆಯಲ್ಲಿ ತಂಗ್ಯವ್ವನ ಹಾಗೆ ಬಿದ್ದಿರೋದಾದರೆ ಬಿದ್ದಿರು, ಇಲ್ವಾ ಹೋಗ್ತಿರು ಎಲ್ಲಿಗಾದರೂ. ಈ ಮನೆ ಸೊಸೆ ಅಂತ ಅಧಿಕಾರ ಏನಾದರೂ ಚಲಾಯಿಸಿದ್ರೆ ಕಾಲು ಮುರಿತೀನಿ ಅಷ್ಟೇ ಗದರಿದವರು ಅಲ್ಲಿಂದ ನಡೆದರು. ನಿಂತವಳ ಕಣ್ಣು ತುಂಬಿತು. ಅವಳನ್ನು ನೋಡಿದ ತಂಗ್ಯವ್ವನ ಕರುಳು ಚುರ್ರ್ ಎಂದಿತು. ಅವಳ ಪಕ್ಕದಲ್ಲಿ ಬಂದವಳೇ ಅಳ್ಬೇಡ ಅಕ್ಕಾ, ಬನ್ನಿ ನೀವು ಎಂದು ಅವಳ ಕೈಹಿಡಿದು ಹಿತ್ತಲಲ್ಲಿನ ಕೋಣೆಗೆ ಕರೆದೊಯ್ದಳು. ಅಕ್ಕಾ, ನೀನು ಬಟ್ಟೆ ಬದಲಾಯಿಸಿ ಸ್ವಲ್ಪ ಆರಾಮ್ ತಗೊಳ್ಳಿ, ನಿಮಗೆ ಊಟಕ್ಕಿಲ್ಲೇ ತಂದುಕೊಡ್ತೀನಿ ಎಂದಳು ತಂಗ್ಯವ್ವ. ನನಗೆ ಊಟ ಬೇಡ ಎಂದಳು ಸಣ್ಣ ಧ್ವನಿಯಲ್ಲಿ. ನೀವು ಆರಾಮವಾಗಿ ಇರಿ ಅಕ್ಕ ಈಗ. ಆಮೇಲೆ ನಾನೇ ಬರ್ತೀನಿ ನಿಮಗೆ ಊಟಕ್ಕೆ ಕರೆಯೋದಕ್ಕೆ ಎಂದವಳು ಬಾಗಿಲು ಮುಂದೆ ಮಾಡಿಕೊಂಡು ಹೊರನಡೆದಳು. ಚಿಕ್ಕ ಕೋಣೆ ಅದು. ಒಂದು ಮೂಲೆಯಲ್ಲಿ ಬೇಡವಾದ ಟೇಬಲ್, ಕುರ್ಚಿ, ಕೊಡಪಾನ, ಖಾಲಿ ಚೀಲಗಳು ಹೀಗೆ ಇನ್ನೊಂದಿಷ್ಟು ವಸ್ತುಗಳನ್ನು ಇಟ್ಟಿದ್ದರು. ಇನ್ನೊಂದು ಮೂಲೆಯಲ್ಲಿ ಒಂದಿಷ್ಟು ಚೀಲಗಳನ್ನು ಒಟ್ಟಿದ್ದರು. ಆಕಳುಗಳಿಗೆ ಹಾಕುವ ಆಹಾರ ಅದು. ಅವುಗಳ ಮುಂದೆ ಸ್ವಲ್ಪ ಜಾಗವಿತ್ತಷ್ಟೆ. ಎಲ್ಲವನ್ನೂ ನೋಡಿದವಳ ಮನದಲ್ಲಿ ನಾನು ಬದುಕಬೇಕು ಅಂತ ಇಲ್ಲಿರಬೇಕಾ ಎಂಬ ಪ್ರಶ್ನೆ ಮೂಡದಿರಲಿಲ್ಲ. ಮದುವೆಯ ಸಂಭ್ರಮ ಮೊದಲೇ ಇರದವಳ ಮನಸ್ಸಲ್ಲಿ ಈಗ ಉಳಿದದ್ದು ದುಃಖವೇ. ಹುಟ್ಟಿದ ಮನೆ ತನ್ನನ್ನು ದೂರವಿಟ್ಟಿದ್ದು ನೆನಪಾದರೆ ಈಗ ಸೊಸೆಯಾಗಿ ಬಂದ ಮನೆಯೂ ಹಾಗೇ ಎನ್ನಿಸಿತು. ಉಟ್ಟ ಸೀರೆಯ ಮೇಲಿದ್ದ ಕೊರಳಲ್ಲಿನ ತಾಳಿ ಏಕೋ ಭಾರ ಎನ್ನಿಸಿತು. ತನ್ನ ಕಾಲಿನ ಬಳಿಯಿದ್ದ ಬ್ಯಾಗ್ ಹಿಡಿದು ಅದರಲ್ಲಿನ ಒಂದು ಸೀರೆ ತೆಗೆದು ಉಟ್ಟಳು. ಕೊರಳಲ್ಲಿನ ಒಂದೇ ಒಂದು ಸರ ತೆಗೆದು ಕೈಯಲ್ಲಿ ಹಿಡಿದಾಗ ಅಜ್ಜಿಯ ನೆನಪಾಗಿತ್ತು ಮತ್ತೆ. ಈ ಸರ ನಿನ್ನ ತಾಯಿದು ದಾರು, ನಿನಗೆ ಅಂತ ಕಾಪಾಡ್ಕೊಂಡು ಬಂದಿದ್ದೀನಿ. ಇಲ್ದಿದ್ರೆ ಇದನ್ನು ನಿಮ್ಮ ಅಣ್ಣನೋ ನಿಮ್ಮ ಮಾವನೋ ನುಂಗಿ ನೀರು ಕುಡಿದ್ಬಿಡ್ತಿದ್ರು ಎಂದು ಸಾಯುವ ತಿಂಗಳ ಮೊದಲು ತನ್ನ ಕೈಗಿಟ್ಟಿದ್ದು ನೆನಪಾಯಿತು. ಬ್ಯಾಗಿನ ಮೂಲೆಯೊಂದರಲ್ಲಿ ಆ ಸರ ತುರುಕುವಾಗ ಕೈಗೆ ತಾಗಿತ್ತು ಆ ದೇವಿಯ ಮೂರ್ತಿ. ನಿನ್ನನ್ನು ನೋಡಿದ್ರೆ ಕೋಪ ಬರುತ್ತೆ ನನಗೆ, ಮಾತಾಡೋದಿಲ್ಲ ನಾನು ನಿನ್ನ ಜೊತೆ ಸಿಟ್ಟಿನಲ್ಲಿ ಮನದಲ್ಲಿಯೇ ಅಂದುಕೊಂಡವಳು ಬ್ಯಾಗ್ ಸರಿಸಿ ಅಲ್ಲಿಯೇ ಕುಳಿತಳು. ಮತ್ತೆ ಕಣ್ತುಂಬಿತು. ಅತ್ತು ಅತ್ತು ಸಾಕಾದಾಗ ಬ್ಯಾಗಿಗೆ ತಲೆಯಿಟ್ಟು ನಿದ್ದೆಗೆ ಜಾರಿದ್ದಳು.
ಮಾವ, ಸಾಕ್ಷಿ ಎಲ್ಲಿ ಮಾವ? ಕರೀರಿ ಅವಳನ್ನ, ಅವಳ ಜೊತೆ ಮಾತಾಡಬೇಕು ನಾನು ಎಂದವನ ಮೊಗ ಮರುಕ ಹುಟ್ಟಿಸುವಂತಿತ್ತು. ಬೇಡುತ್ತಿದ್ದ ಪೃಥ್ವಿ ಸಾಕ್ಷಿಯ ಮನೆ ಮುಂದೆ ನಿಂತು ಅವಳಿಗೋಸ್ಕರ. ಸಾಕ್ಷಿ ತನ್ನ ಹೆಂಡತಿಯೇ ಆಗುವಳೆಂದು ಅವಳ ತಂದೆಯನ್ನು ಮಾವ ಎಂದೇ ಕರೆಯುತ್ತಿದ್ದ. ಅಷ್ಟೊಂದು ಸಲುಗೆಯೂ ಬೆಳೆದಿತ್ತು ಅವರಲ್ಲಿ. ಯಾರೋ ನಿನ್ನ ಮಾವ? ನನ್ನ ಮಗಳನ್ನ ಪ್ರೀತಿಸಿ ಮದುವೆ ಆಗ್ತೀನಿ ಅಂತ ನಂಬಿಸಿ ಈಗ ಯಾರೋ ಸಿಕ್ಕಳು ಅಂತ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿದೀಯಲ್ಲ, ಗಂಡ್ಸಾ ನೀನು? ನೀನು ನನ್ನ ಅಳಿಯನೂ ಅಲ್ಲ, ನಾನು ನಿನ್ನ ಮಾವನೂ ಅಲ್ಲ. ಹೋಗೋ ಇಲ್ಲಿಂದ. ಇನ್ಮುಂದೆ ನಿನಗೂ ನನ್ನ ಮಗಳಿಗೂ ಯಾವ ಸಂಬಂಧನೂ ಇಲ್ಲ ದೊಡ್ಡ ಧ್ವನಿಯಲ್ಲಿ ಎಂದವರ ಮುಖದಲ್ಲಿ ಕೋಪವಿತ್ತು. ಹಾಗೆಲ್ಲ ಅನ್ಬೇಡ ಮಾವ, ನಾನೇನು ಬೇಕು ಅಂತ ಅವಳನ್ನ ಮದುವೆ ಆಗಿಲ್ಲ. ಅಪ್ಪನ ಮಾತನ್ನ ನಾನು ವಿರೋಧಿಸೋದಿಲ್ಲ ನಿಮಗೆ ಗೊತ್ತಿದೆ. ಅದಕ್ಕೆ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿದ್ದೀನಿ ಅಷ್ಟೇ. ನಿಮ್ಮಪ್ಪ ಹೇಳ್ದ ಅಂತ ಈಗ ತಾಳಿ ಕಟ್ಟಿದೀಯ. ನಾಳೆ ನಿಮ್ಮಪ್ಪ ಹೇಳ್ದ ಅಂತ ಸಂಸಾರ ಮಾಡಿ ಮಕ್ಕಳನ್ನು ಮಾಡ್ಕೋತೀಯ. ಮೊದಲೇ ನಿಮ್ಮಪ್ಪನಿಗೆ ನನ್ನ ಮಗಳು ಸೊಸೆಯಾಗಿ ಬರೋದು ಇಷ್ಟ ಇರಲಿಲ್ಲ. ಅದಕ್ಕೆ ಸಿಕ್ಕಿದ ಹುಡುಗಿಗೆ ನಿನ್ನ ಜೊತೆ ಮದುವೆ ಮಾಡಿಬಿಟ್ಟ. ತಪ್ಪು ನಂದೇ, ನಿನ್ನನ್ನು ನಂಬಿದ್ದು. ಹೋಗೋ ಹೋಗು ಕಟುವಾಗಿ ಎಂದರು. ಮಗಳು ದೊಡ್ಡ ಮನೆಯ ಸೊಸೆ ಆಗುವಳೆಂದು ಕನಸು ಕಂಡಿದ್ದರು. ಆದ ನಿರಾಸೆ ಅವರನ್ನು ಘಾಸಿಗೊಳಿಸಿತ್ತು. ಗೌಡರಿಗೆ ಇವರಿಬ್ಬರ ಪ್ರೀತಿ ಇಷ್ಟವಿಲ್ಲವೆಂಬ ಸುಳಿವಿತ್ತು ಭದ್ರಯ್ಯನಿಗೆ. ಇವರ ಪ್ರೀತಿಯ ಬಗ್ಗೆ ಊರು ಮಾತಾಡುವಾಗ ಗೌಡರ ಮನೆಗೂ ಹೋಗಿ ಬಂದಿದ್ದರು. ಸ್ವಲ್ಪ ಸಮಯ ಕೊಡಿ, ಈಗಲೇ ನಾನು ಮದುವೆಯ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವುದಿಲ್ಲ ಎಂದಿದ್ದರು ಗೌಡರು. ಅದನ್ನೇ ಪೃಥ್ವಿಯ ಮುಂದೆ ಹೇಳಿದಾಗ ನಾನು ಅಪ್ಪನ್ನ ಒಪ್ಪಿಸ್ತೀನಿ ಎಂದು ಹೇಳಿ ಭದ್ರಯ್ಯನಿಗೆ ಭರವಸೆ ಮೂಡಿಸಿದ್ದ. ಅದರ ಪರಿಣಾಮವೇ ಈಗ ಅವರಿಗೆ ವಾದಿಸದೆ ಅವರಂದ ಮಾತನ್ನು ಕೇಳುತ್ತ ನಿಂತಿದ್ದ. ಅತ್ಗೆ, ಅತ್ಗೆ ಸಾಕ್ಷಿಯನ್ನು ಕೂಗಿದ ದಾಮು ನಿಂತಲ್ಲಿಯೇ ಬಾಗಿಲ ಒಳಗೆ ನೋಡುತ್ತ. ತೆಗೆದು ಬಾರಿಸ್ತೀನಿ ಮಗನೇ, ಅತ್ಗೆ ಅಂತೆ ಅತ್ಗೆ. ಯಾರೋ ನಿನ್ನ ಅತ್ಗೆ? ನಡೀರೋ ಇಲ್ಲಿಂದ ಪಂಚೆ ಮೇಲೆತ್ತಿ ಕಟ್ಟಿ ಜೋರು ಮಾಡಿದ ಭದ್ರಯ್ಯನವರು ಎರಡು ಮೆಟ್ಟಿಲಿಳಿದರು. ಅಷ್ಟರಲ್ಲೇ ಅವರ ಪಕ್ಕದಲ್ಲಿದ್ದ ಜಾಗದಲ್ಲಿ ನುಸುಳಿ ಒಳ ನಡೆದುಬಿಟ್ಟ ಪೃಥ್ವಿ. ಏಯ್ ಏಯ್ ಪೃಥ್ವಿ ಕೂಗಿದ ಭದ್ರಯ್ಯನವರ ಧ್ವನಿ ಕೇಳಲಿಲ್ಲ ಅವನಿಗೆ. ಸಾಕ್ಷಿ, ಸಾಕ್ಷಿ ಕೂಗಿದ ಒಳಬಂದು ಮನೆಯ ಸುತ್ತಲೂ ನೋಡುತ್ತ. ಎಲ್ಲೂ ಕಾಣಲಿಲ್ಲ ಅವಳು. ಅವಳ ಕೋಣೆ ಗೊತ್ತಿದ್ದವ ಮುಂದೆ ನಡೆದು ಹಾಕಿದ್ದ ಕೋಣೆಯ ಬಾಗಿಲು ಬಡಿದ ಮತ್ತೆ ಅವಳನ್ನು ಕೂಗುತ್ತ. ತೆಗೆಯಲೇ ಇಲ್ಲ ಅವಳು ಬಾಗಿಲನ್ನು. ಅಲ್ಲೇ ಪಕ್ಕದಲ್ಲಿದ್ದ ಆ ಕೋಣೆಯ ಕಿಟಕಿಯತ್ತ ಬಂದು ಕಿಟಕಿಯ ಬಾಗಿಲು ತೆಗೆದು ನೋಡಿದ. ಫ್ಯಾನಿಗೆ ಸೀರೆ ಕಟ್ಟಿದ್ದ ಸಾಕ್ಷಿ ಆ ಸೀರೆಯ ಗಂಟಲ್ಲಿ ತನ್ನ ಕೊರಳಿಟ್ಟಿದ್ದನ್ನು ನೋಡಿದವನೇ ಸಾಕ್ಷೀ ಎಂದು ಚೀರಿ ಬಾಗಿಲತ್ತ ಬಂದು ಜೋರಾಗಿ ಬಾಗಿಲು ದೂಡಿದ ತನ್ನ ಬಲದಿಂದ. ಒಳಗೆ ಬಂದ ಭದ್ರಯ್ಯ ಕಿಟಕಿಯಲ್ಲಿ ಮಗಳ ಸ್ಥಿತಿಯನ್ನು ನೋಡಿ ಮಗಳೇ ಸಾಕ್ಷಿ ದುಡುಕಬೇಡಮ್ಮ ಎಂದು ಚೀರಿದರು. ಏನಾಯ್ತು ರೀ ಎನ್ನುತ್ತ ಬಂದ ಭದ್ರಯ್ಯನವರ ಧರ್ಮಪತ್ನಿ ಕೌಸಲ್ಯ ಕಿಟಕಿಯಲ್ಲಿ ಮಗಳ ಸ್ಥಿತಿಯನ್ನು ನೋಡಿ ಅಳಲು ಶುರು ಮಾಡಿದರು ಸಾಕ್ಷೀ ಎನ್ನುತ್ತ. ಒಳಗೆ ಓಡಿ ಬಂದ ಪೃಥ್ವಿಯ ಗೆಳೆಯರು ಅವನ ಜೊತೆ ಬಾಗಿಲು ಒಡೆಯಲು ಸಹಾಯ ಮಾಡಿದರು. ಬಾಗಿಲು ಒಡೆದು ಪೃಥ್ವಿ ಒಳಬರುವಷ್ಟರಲ್ಲಿ ಕಾಲಿನ ಕೆಳಗಿದ್ದ ಟೇಬಲನ್ನು ದೂಡಿದ್ದ ಸಾಕ್ಷಿ ಕುಣಿಕೆಯಲ್ಲಿ ನೇತಾಡುತ್ತಿದ್ದಳು ಉಸಿರು ಬಿಗಿಹಿಡಿದು. ಓಡಿದ ಪೃಥ್ವಿ ಅವಳ ಕಾಲು ಹಿಡಿದು ಅವಳ ಜೀವ ಉಳಿಸಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.